Bhima Koregaon ವಿಜಯೋತ್ಸವ ಅಂಗವಾಗಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಜನವರಿ ಒಂದರಂದು ಹುಬ್ಬಳ್ಳಿಯಲ್ಲಿ ಭೀಮಾ ಕೊರೆಗಾಂವ್ ವಿಜಯ ಸ್ತಂಭದ ಭವ್ಯ ಮೆರವಣಿಗೆ ಹಾಗೂ ವಿಜಯೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸುರೇಶ್ ಖಾನಾಪುರ್ ತಿಳಿಸಿದರು. ಭೀಮಾ ಕೊರೆಗಾಂವ್ ಕದನದ ಗೆಲುವು ಎಂದರೆ ಅದು ಅನ್ಯಾಯದ ವಿರುದ್ಧ ಪಡೆದ ಗೆಲುವಾಗಿದೆ. ಹೀಗಾಗಿ ಜನವರಿ ಒಂದರಂದು ಶೌರ್ಯ ಯೋಧರ ದಿನವನ್ನಾಗಿ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ಹುಬ್ಬಳ್ಳಿ ನಗರದ ಗಬ್ಬೂರ್ ಬೈಪಾಸ್ ರಾಷ್ಟ್ರೀಯ ಹೆದ್ದಾರಿ ಸರ್ಕಲ್ದಿಂದ ಹುಬ್ಬಳ್ಳಿ ಮುಖ್ಯ ಅಂಚೆ ಕಚೇರಿ ಮುಂಭಾಗದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯವರೆಗೂ ವಿಜಯ ಸ್ತಂಭದ ಮೆರವಣಿಗೆ ಮಾಡಲಾಗುವುದು. ಮೆರವಣಿಗೆಗೂ ಮುನ್ನ ಬೈಪಾಸ್ ಬಳಿ ಸಮಾರಂಭವನ್ನು ಸಹ ಆಯೋಜಿಸಲಾಗಿದೆ. ಸಮಾರಂಭದ ಉದ್ಘಾಟನೆಯನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೆರವೇರಿಸಿದರೆ, ವಿಜಯ ಸ್ತಂಭದ ಭವ್ಯ ಮೆರವಣಿಗೆಯನ್ನು ಸಚಿವ ಸಂತೋಷ್ ಲಾಡ್ ಹಾಗೂ ಶಾಸಕ ಪ್ರಸಾದ್ ಅಬ್ಬಯ್ಯ ಉದ್ಘಾಟಿಸುವರು. ಹಾಗೆ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುವರು ಎಂದು ತಿಳಿಸಿದರು.
ಹದಿನೆಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕುದಂದು ಏನು ಮಹಾರಾಷ್ಟ್ರದಲ್ಲಿ ಪೇಶ್ವೆಯ ಆಡಳಿತ ಕಾಲಘಟ್ಟದಲ್ಲಿ ಎರಡನೆಯ ಬಾಜಿರಾಯ ಇರುವಂಥ ಅಲ್ಲಿ ಮಹರ ಜನಾಂಗದ ಜನಸಂಖ್ಯೆ ಐದು ಐದುನೂರು ಇರುತ್ತೆ. ಅಲ್ಲಿ ಸಾಕಷ್ಟು ಇವರು ದಲಿತ ಜನಾಂಗದವರ ಆದ ಕಾರಣದಿಂದ ಅವರ ಮೇಲೆ ಸಾಕಷ್ಟು ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಕೆಂಚಪ್ಪ ಮಲ್ಲನ್ನವರ್, ಸಿದ್ಧಾರ್ಥ ಮಲ್ಲನ್ನವರ್, ಶ್ರೀಧರ್ ಕಂದಗಲ್, ಪರಶುರಾಮ್ ರಾಮ್ಜಿ ಉಪಸ್ಥಿತರಿದ್ದರು. Nine live news Hubballi.